Hi hello friends, welcome back to my channel. Good morning. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಡೈಲಿ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So day in my life ಹೇಗೆ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನಾನು ಎದ್ದಿದ್ದು ಎಂಟು ಗಂಟೆಗೆ. ಸೊ ಇವತ್ತು ಲೇಟಾಗೇ ಎದ್ದೆ. ಪಾಪು ಎಬ್ಬಿಸಿದ್ಲು ಅಂತಲೇ ಹೇಳ್ಬೋದು. ಸೊ ಅವಳು ಎದ್ಲು, ಹಾಗೆ ಜೊತೆಗೆ ನಾನು ಎದ್ದೆ. ಸೊ ಪಾಪು ವಾಶ್ರೂಮ್ಗೆ ಹೋಗಬೇಕು ಅಂತಂದ್ಲು. ಸೊ ಅವಳನ್ನ ವಾಶ್ರೂಮ್ ಕರ್ಕೊಂಡೋಗಿ ಹಾಗೆ ಫ್ರೆಶಪ್ಪು ಕೂಡ ಮಾಡಿಸ್ಬಿಟ್ಟೆ. ಪೇಸ್ಟ್ ಕೋ ಬ್ರಷ್ಷು ಪೇಸ್ಟು ಕೊಟ್ಟು, ಪಾಪುದೇ ಪೇಸ್ಟ್ ಇದೆ, ಬೇಬಿದು ಪೇಸ್ಟ್ ಬರುತ್ತೆ. ಸೊ ನಾವು ನಾವು ಉಜ್ಜೋಂಥ ಪೇಸ್ಟಲ್ಲಿ ಪಾಪುಗೆ ಕೊಡಲ್ಲ. ಸೊ ಪಾಪುದೇ ಬೆಸ್ಟು. ಯಾಕಂತಂದರೆ ನಾವು ಉಜ್ಜೋ ಬ್ರಷಲ್ಲಿ ಪೇಸ್ಟಲ್ಲಿ ಕೆಮಿಕಲ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದಕ್ಕೆ ಬೇಬಿಗಂತಲೇ ಸಪ್ರೇಟಾಗಿ ಪೇಸ್ಟು ಬ್ರಷ್ಷು ತಂದಿದ್ದಾರೆ ನನ್ನ ಹಸ್ಬೆಂಡು. ಸೊ ಅದರಲ್ಲಿ ದಿನ ಅವಳಿಗೆ ಹಲ್ಲುಜ್ಜಿಸ್ತಾ ಇದ್ದೀನಿ. ಹಾಗೆ ಮುಖನೂ ತೊಳೆಸಿ, ಹಾಗೆ ಟೀ ಶರ್ಟೆಲ್ಲ ನೆನೆಸ್ಕೊಂಬಿಟ್ಲು ನೀರಲ್ಲಿ ಚೆನ್ನಾಗಿ ಆಡಿ. ಸೊ ಅದಕ್ಕೆ ನಾನು ಟೀ ಬಟ್ಟೆನೂ ಚೇಂಜ್ ಮಾಡಿಬಿಟ್ಟೆ. ಸ್ನಾನ ತುಂಬ ಈ ಕ್ಲೈಮೇಟ್ ಅಷ್ಟು ಚೆನ್ನಾಗಿಲ್ಲ, ಫುಲ್ಲು ಕೋಲ್ಡ್ ಇತ್ತು. ಅದಕ್ಕೆ ಮಧ್ಯಾಹ್ನ ಮೇಲೆ ಸ್ನಾನ ಮಾಡ್ಸೋಣ ಅವಳಿಗೆ ಅಂತ ಅಂದ್ಕೊಂಡೆ. ಹಾಗೆ ಅವಳಿಗೆ ಫ್ರೆಶಪ್ ಎಲ್ಲ ಮಾಡಿಸಿ ಆಟ ಆಡ್ಕೊತ ಬಿಟ್ಬಿಟ್ಟೆ ಅವಳನ್ನ. ಆಮೇಲೆ ನಾನು ಇವಾಗ ಮನೆ ಒಳಗಡೆ ಅಮ್ಮ ಎಲ್ಲ ಗುಡಿಸಿತ್ತು ಒಳಗಡೆ, ಹೊರಗಡೆ ಎಲ್ಲ ನಾನು ಗುಡಿಸ್ಕೊಂಡೆ. ಗುಡ್ಸಾದ್ಮೇಲೆ ನಾನು ಒಂದು ಸ್ವಲ್ಪ ಟೀ ಕುಡಿದೆ. ಟೀ ಕುಡಿದ್ರೇ ನನಗೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗೋದು. ಹಾಗೆ ಒಂದು ಸ್ವಲ್ಪ ಕೆಲಸ ಮಾಡೋಕ್ಕೂ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗುತ್ತೆ. ಇವತ್ತು ಬೆಳಗ್ಗೆ ನಾನು ಪುದೀನ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಜಾಸ್ತಿ ಇತ್ತು, ಅದಕ್ಕೆ ಪುದೀನ ಚಿತ್ರಾನ್ನ ಹಾಗೆ ಪುದೀನ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಆಮೇಲೆ ನಾನು ನಿಮಗೆ ಒಂದು ವಿಷಯ ಹೇಳಿದ್ನಲ್ಲ, ಸೊ Bad News ಆಯಿತು. ಹಬ್ಬ ಆಚರಿಸ್ತಾ ಇದ್ವಿ ನಾವು, ದೀಪಾವಳಿ ಹಬ್ಬ ತ್ರೀ ಡೇಸ್ ಇತ್ತಲ್ವ. ಸೊ ನಾವು ಎರಡು ದಿನ ಹಾಗೆ ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಮನೆ ಇದೆಯಲ್ಲ, ಸೊ ಅದೇ ನಮ್ಮ ಅತ್ತೆ ಮನೆ, ಅಲ್ಲಿ ನನ್ನ ಹಸ್ಬೆಂಡ್ಗೆ ತುಂಬ ಬೇಕಾದವರು, ಅಂದರೆ ಸ್ವಂತದವರು, ರಿಲೇಟಿವ್ಸು ಒಬ್ಬರು ಬಂದಿದ್ದರು. ಅವರು ತುಂಬ ನಮ್ಮ ತಾತ ಕಾರ್ಯ ಆಗೋವರೆಗೂ ಅಲ್ಲೇ ಇದ್ದರು. ಏನಂದರೆ ಸಡನ್ನಾಗೆ ಅವ್ರಿಗೆ ಹುಷಾರು ತಪ್ಪಿತು. ಹಾಸ್ಪಿಟ್ಲಿಗೆ ಹೋಗಬೇಕು ಅಂದಿದ್ದಕ್ಕೆ ಹಬ್ಬದ ದಿವಸನೇ ನನ್ನ ಹಸ್ಬೆಂಡು ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಇಲ್ಲಿಂದನೇ ಕಾರ್ ಹಾಕ್ಕೊಂಡು ನಮ್ಮದೇ ಕಾರಲ್ಲಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಏನೋ ಮಾಮೂಲಿ ಜ್ವರ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ನಾವು ಕೂಡ ಹಬ್ಬ ಆಚರಿಸ್ತಾ ಇದ್ವಿ. ಬಟ್ ನೋಡಿದ್ರೆ ಅದು ತುಂಬ ಸೀರಿಯಸ್ ಆಗಿತ್ತು. ಆಮೇಲೆ ನಾವು ಹಬ್ಬ ಮಾಡ್ತಿದ್ದಾಗನೇ ಒಂದು Bad News ಏನು ಅಂತಂದರೆ, ಅವ್ರಿನ್ನಿಲ್ಲ ಅಂತ ಅಂದ್ಬಿಟ್ಟು ತುಂಬ ಬೇಜಾರಾಗೋಯ್ತು ನಮಗೆ. ಆ ಟೈಮ್ಗೆ ಏನು ಮಾಡಬೇಕು ಏನು ಅಂತಲೇ ಗೊತ್ತಾಗಿಲ್ಲ. ನನ್ನ ಹಸ್ಬೆಂಡ್ ಬೇರೆ ಜೊತೆಗೇ ಇದ್ದರು ಆ ಆ ವ್ಯಕ್ತಿ ಜೊತೆ, ಅವರು ತುಂಬ ಬೇಜಾರಾಗಿದ್ದರು. ಸೊ ಹಬ್ಬ ಮಾಡಲಿಲ್ಲ, ಇದೇ Bad News. ಸೊ ಅವ್ರನ್ನ ಕಳ್ಕೊಂಡಿದ್ದು ತುಂಬಾ ಬೇಜಾರಾಗೋಯ್ತು. ತುಂಬ ಬೇಕಾದವರು, ತುಂಬ ಸ್ವಂತದವರು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾವು ಅವಾಗಿನ ಅವತ್ತಿಂದ ಇವತ್ತವರೆಗೂ ಮುಟ್ಟೆ ಇತ್ತು ನಮಗೆ, ಸುತ್ಕ ಇತ್ತು. ಅದು ಫೋರ್ಟೀನ್ ಡೇಸ್ ಇರುತ್ತೆ ನಮಗೆ. ಸೊ ಎಲ್ಲ ಕಾರ್ಯಗಳು ಮಾಡೋಕ್ಕೋಸ್ಕರ ನನ್ನ ಹಸ್ಬೆಂಡು ಅಲ್ಲೇ ಇದ್ದಾರೆ. ಜ ಹಬ್ಬಕ್ಕೆ ಅವತ್ತು ಹೋದವರು ಮತ್ತೆ ವಾಪಸ್ಸು ಮನೆಗೆ ಬರಲಿಲ್ಲ, ಅಲ್ಲೇ ಆ ಮನೇಲೆ ನಾ ಅವ್ರ ಮನೆಯಲ್ಲೇ ಇದ್ದಾರೆ, ನಮ್ಮ ಅತ್ತೆ ಮನೇಲಿ. ಸೊ ಅಲ್ಲಿ ತುಂಬ ಕೆಲಸಗಳಿದ್ದಾವೆ. ಅಂದರೆ ಒಂದು ವ್ಯಕ್ತಿ ಎಕ್ಸ್ಪೈರ್ಡ್ ಆದಮೇಲೆ ಸೊ ಎಷ್ಟು ಕಾರ್ಯಗಳೆಲ್ಲ ಮಾಡೋದಿರುತ್ತೆ ಅಂದರೆ ನಿಜವಾಗ್ಲೂ ಎಲ್ಲ ನನ್ನ ಹಸ್ಬೆಂಡೇ ತಗೊಂಡ್ರು ಜವಾಬ್ದಾರಿ. ಸೊ ತುಂಬ ಜವಾಬ್ದಾರಿಯಿಂದ ಎಲ್ಲನೂ ಅವರೇ ಎಲ್ಲ ಮಾಡಿಕೊಟ್ರು. ಇಷ್ಟು ದಿವಸ ಅಲ್ಲೇ ಇದ್ದು ಎಲ್ಲ ಕಾರ್ಯಗಳು ಮಾಡಿಕೊಟ್ರು. ಹಾಗೆ ಫ್ರೆಂಡ್ಸ್, ನನಗೇನು ಅನಿಸುತ್ತೆ ಅಂತಂದರೆ, ಮನುಷ್ಯ ಬದುಕಿದ್ದಾಗ ಯಾರು ಹೆಂಗೆ ಅಂತ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಮನುಷ್ಯ ಸತ್ತ ಮೇಲಂತೂ ಯಾರು ಹೆಂಗೆ ಏನು ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದರೆ ನಂಗೆ ಅದು ಅನುಭವ ಆಯಿತು. ಜೀವನ ಅನ್ನೋದು ತುಂಬಾ ಒಳ್ಳೆ ಪಾಠಗಳನ್ನೇ ಕಲಿಸ್ಬಿಡುತ್ತೆ. ಸೊ ನೋಡಿ, ಸತ್ತಾಗ ನೋಡೋಕ್ಕೆ ತುಂಬ ಜನ ಬಂದಿದ್ದರು. ಸೊ ಬಟ್ ಏನು ಅಂತಂದರೆ ವಾಲಂಟ್ರಿಯಾಗಿ ಮುಂದಕ್ಕೆ ಯಾರೂ ಬರಲಿಲ್ಲ, ಏನೂ ಮಾಡಿಲ್ಲ. ಒಂದು ಬಾಡಿ ಎತ್ತೋಕ್ಕೂ ಕೂಡ ನಾಲ್ಕು ಜನ ಬಿಟ್ಟು ಯಾರೂ ಬರ್ತಾನೆ ಇಲ್ಲ. ಇನ್ನೊಬ್ರು ಬನ್ನಿ, ನಾಲ್ಕು ಜನನೂ ಇಲ್ಲ, ಬನ್ನಿ ಅಂದರೆ ಯಾರೂ ಬರ್ತಾಯಿಲ್ಲ. ಸೊ ಎಲ್ಲರೂ ಕೂಡ ಅಷ್ಟೇ ಆರಾಮಾಗಿ ಕಾಫಿ ಟೀ ಜ್ಯೂಸು ಎಲ್ಲ ಕುಡ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರು ಹೊರ್ತು ಬಾಡಿನ ಎತ್ತಿ ಬನ್ನಿ ಅಂತಂದರೆ ಯಾರೂ ಬರಲಿಲ್ಲ. ಏನಿದು ಅಂತ ಅನಿಸ್ಬಿಡುತ್ತೆ. ನಿಜವಾಗ್ಲೂ ಯಾರು ಯಾರು ಆಗ್ತಾರೆ, ಯಾರು ಆಗಲ್ಲ, ಯಾರು ನಮ್ಮವರು ಅನ್ನೋದು ಗೊತ್ತಾಗೋದೇ ನಾವು ಸತ್ತ ಮೇಲೆ ಅನಿಸುತ್ತೆ. ಯಾಕಂದರೆ ಅಲ್ಲಿವರೆಗೂ ಗೊತ್ತಾಗಲ್ಲ, ಎಲ್ಲರೂ ಚೆನ್ನಾಗೇ ಮಾತಾಡ್ಕೊಂಡಿರ್ತಾರೆ, ಅದಾದಮೇಲೆ ಬರ್ತಾರೆ. ಅಂದರೆ ಯಾವ ವ್ಯಕ್ತಿನೂ ಜವಾಬ್ದಾರಿ ತಗೊಳ್ಳಲ್ಲ. ನನಗೆ ಯಾಕೆ, ನಾನು ಯಾಕೆ ಮಾಡಬೇಕು, ಸ್ವಂತದವರು, ಗೊತ್ತಿರೋರು, ಪರಿಚಯ ಇರೋರು, ಬದುಕಿದಾಗ ಚೆನ್ನಾಗೇ ಇದ್ದವ್ರ ಜೊತೆನೂ ಕೂಡ ಆಮೇಲೆ ಅವ್ರು ಹೋದ್ಮೇಲೆ ಅಯ್ಯೋ ನನಗೆ ಬೇಡಪ್ಪ, ಬೇರೆ ಯಾರಾದರೂ ಬಂದು ನೋಡ್ಕೊಳ್ಳಿ ಮಾಡಲಿ ಅಂತ ಇದು ಮಾಡಿಬಿಡ್ತಾರೆ. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಏನಪ್ಪ ಅದು ಆಗು ಹಾಗೆ ಇನ್ನೂ ಒಂದು ಅನ್ನಿಸ್ತು, ತುಂಬ ಸೀರಿಯಸ್ ಅಂದಾಗ ಯಾರೂ ಬರಲಿಲ್ಲ, ಎಕ್ಸ್ಪೈರ್ಡ್ ಅಂತ ಅಂದಿದ ತಕ್ಷಣ ಎಲ್ಲರೂ ಬಂದುಬಿಟ್ರು. ಅದೇನೋ ಸತ್ತ ಮೇಲೆ ಬರೋಕ್ಕಿಂತ ಬದುಕಿದ್ದಾಗನೇ ಬಂದು ಉಳ್ಸ್ಕೊಬೋದಲ್ವ ಒಂದು ಜೀವನ, ಯಾಕೆ ಹಿಂಗೆ ಮಾಡ್ತಾರೋ ಏನೋ ಏನೋ. ಎಲ್ಲ ಪ್ರತಿಯೊಬ್ಬರು ಈ ಜೀವನದಲ್ಲಿ ಎಲ್ಲರೂ ಸೆಲ್ಫಿಶೇ ಫ್ರೆಂಡ್ಸ್. ಯಾರು ನಮ್ಗೆ ಆಗ್ತಾರೆ, ಯಾರು ನಮ್ಗೆ ಆಗಲ್ಲ ಅನ್ನೋದು ಕೊನೆವರೆಗೂ ಗೊತ್ತೇ ಆಗಲ್ಲ. ಸೊ ನಾನು ಅದಕ್ಕೆ ಹೇಳೋದು, ನಾವು ಇಂಡಿಪೆಂಡೆಂಟಾಗಿ ನಮಗೋಸ್ಕರ ನಾವು ಬದುಕಬೇಕು ಅಂತ. ಸೊ ನನಗೆ ಮತ್ತೆ ನಿಜ ಅನ್ನಿಸ್ತು ಈ ವಿಷಯ. ನಿಜವಾಗ್ಲೂ ಅವ್ರೋಗಿದ್ದು ತುಂಬ ಬೇಜಾರಾಯಿತು, ನೋವಾಯಿತು. ಹಾಗೆ ನನ್ನ ಹಸ್ಬೆಂಡು ತುಂಬ ಜವಾಬ್ದಾರಿ ತಗೊಂಡು ಅವರೇ ಮುಂದಕ್ಕೆ ಬಂದರು. ಅವರು ಎಲ್ಲ ಕಾರ್ಯಗಳನ್ನೂ ಮಾಡಿಕೊಟ್ರು ನನಗೆ. ನಿಜವಾಗ್ಲೂ ನನ್ನ ಹಸ್ಬೆಂಡ್ ಮೇಲೆ ತುಂಬ ರೆಸ್ಪೆಕ್ಟ್ ಜಾಸ್ತಿ ಆಯ್ತು ಅಂತಲೇ ಹೇಳ್ಬೋದು. ಸೊ ಇದೊಂದು Bad News, ತುಂಬ ಬೇಜಾರಿಂದ ಇತ್ತು. ಅದಕ್ಕೆ ನಾನು ಸರಿಯಾಗಿ ಲಾಗ್ಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ ಇವತ್ತು ಇಷ್ಟು ದಿವಸ. ಸೊ ಇವಾಗ ಇನ್ಮೇಲಾದರೂ ಮಾಡೋಣ, ಯಾಕೆ ನಾನು ನಿಂತ್ಕೊಂಡ್ಬಿಟ್ರೆ ಹೆಂಗೆ, ನಾನು ವಿಡಿಯೋ ಮಾಡೋದು ನಿಲ್ಸೋದು ಬೇಡ ಅಂತ ಅಂದ್ಬಿಟ್ಟು ಬರೀ ಶಾರ್ಟ್ಸೇ ಮಾಡ್ತಾಯಿದ್ದೆ. ಇವಾಗ ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಟವ್ ನೆನ್ನೆ ನೈಟ್ ಕ್ಲೀನ್ ಮಾಡಿರಲಿಲ್ಲ, ಹಂಗೆ ಮಲ್ಕೊಂಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವಾಗ ಅನ್ನಕ್ಕೆ ಇಡ್ತಾಯಿದ್ದೀನಿ, ಚಿತ್ರಾನ್ನ ಮಾಡೋಣ ಅಂತ. ಸೊ ಅಕ್ಕಿನ ಒಂದಲ್ಲ ಎರಡು ಸರಿ ಕ್ಲೀನಾಗಿ ತೊಳ್ಕೊಂಡು ಸೊ ಅನ್ನಕ್ಕೆ ಇಟ್ಬಿಡ್ತಾಯಿದ್ದೀನಿ. ಪುದೀನ ಸೊಪ್ಪೆಲ್ಲ ಬಿಡಿಸ್ಕೊಂಡೆ. ಸೊ ಇವತ್ತು ಪುದೀನ ಚಿತ್ರಾನ್ನ ಮತ್ತು ಪುದೀನ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಪುದೀನ ಸೊಪ್ಪು ಜಾಸ್ತಿ ಇತ್ತು, ಅದಕ್ಕೆ ಸೊ ಪುದೀನ ಚಟ್ನಿ ಮತ್ತು ಚಿತ್ರಾನ್ನ ಮಾಡೋಣ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಇವೆರಡು ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಹೇಗೆ ಮಾಡೋದು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ನನ್ನ ವೀಡಿಯೋ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರಿಗೂ ನನ್ನ ವೀಡಿಯೋನ ಶೇರ್ ಮಾಡಿ. ಇದರಿಂದ ಅವ್ರಿಗೂ ನನ್ನ ಚಾನಲ್ನ ನೋಡ್ತಾರೆ, ಅವರು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಸೊ ಈಗ ನಾನು ಮಸಾಲೆನ ಮಿಕ್ಸಿಗೆ ಹಾಕ್ಕೊಂಡೆ. ಸೊ ಏನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ನಾನು ಒಗ್ಗರಣೆ ತೋರಿಸ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಬೀಜ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಅರಿಶಿನ ಹಾಕ್ಕೊಂಡು ಏನು ಮಿಕ್ಸಿಗೆ ಹಾಕ್ಕೊಂಡಿದ್ನೋ ಅದನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಂಡು ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಅನ್ನ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ರೆ ಚಿತ್ರಾನ್ನ ರೆಡಿ. ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ನಾನು ಡೀಟೇಲಾಗಿ ರೆಸಿಪಿ ಏನು ತೋರಿಸ್ತಾ ಇಲ್ಲ, ನೀವು ಕಮೆಂಟಲ್ಲಿ ಕೇಳಿ, ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಪುದೀನ ಚಟ್ನಿ ಕೂಡ ಮಾಡಿಕೊಂಡೆ. ಮಿಕ್ಸಿಗೆ ಏನೇನು ಹಾಕ್ಕೊಂಡಿದ್ದೆ ಅಂದರೆ ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಮೆಣಸು. ಸೊ ಇಷ್ಟು ಹಾಕ್ಕೊಂಡು ಶುಂಠಿ ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡೆ. ಸೊ ಅದನ್ನೇ ಅದಕ್ಕೆ ಅದನ್ನೇ ನಾನು ಚಿತ್ರಾನ್ನನೂ ಮಾಡಿಕೊಂಡೆ. ಹಾಗೆ ಉಪ್ಪು ಹಾಕಿ ಒಂಚೂರು ನಿಂಬೆಹಣ್ಣು ಹಿಂಡ್ಕೊಂಡು ಸೊ ಚಟ್ನಿನೂ ಕೂಡ ಮಾಡಿಕೊಂಡೆ. ಸೊ ಎರಡು ಕಾಂಬಿನೇಷನ್ನು ಚೆನ್ನಾಗಿತ್ತು. ಪುದೀನ ಚಿತ್ರಾನ್ನ ಮತ್ತು ಚಟ್ನಿ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಪಾಪುಗೆ ತುಪ್ಪ ಚೆನ್ನಾಗಿ ಹಾಕಿ ಕಲಸಿ ತಿನ್ನಿಸ್ತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್, ಮಧ್ಯಾಹ್ನ ಬಿಸಿಲೇ ಇಲ್ಲ, ಕ್ಲೈಮೇಟ್ ಒಂಥರ ಚಳಿ ಚಳಿ ಇತ್ತು. ಅದೇ ಟೈಮಲ್ಲಿ ಮಳೆ ಚೆನ್ನಾಗಿ ಬಂತು. ಈಗ ನೋಡಿ, ನಾವು ಹೂವಿನ ಗಿಡಗಳನ್ನ ಬೆಳೆಸಿದ್ದೀವಿ, ಅದು ಚೆನ್ನಾಗಿ ಬೆಳೀತಾ ಇದೆ. ನೀರು ಹಾಕೋದೇ ಬೇಡ, ಮಳೆ ಬರ್ತಿರೋದ್ರಿಂದ ಚೆನ್ನಾಗಿ ಬೆಳೀತಾ ಇದೆ. ಸೊ ಪಾಪುನ ಹೊರಗಡೆ ಕರ್ಕೊಂಬಂದೆ, ಅವಳು ಆಟ ಆಡ್ಕೊಂಡಿದ್ದಾಳೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.